ಹೇಳು ಈಗ ಹೆಸ್ರು.
ಇದು ಸೌತೆಕಾಯಿ, ಹೂವು, ಮನಿ, ಟೊಮೊಟಿ, ಹೂವು, ಆಟ, ಆಲೂಗಡ್ಡೆ.
ಇದ್ರಾಗ ಯಾವುದು ಸೇರದಿಲ್ಲ ಹೇಳು ಅವಕ್ರದಾಗ?
ಇದು ರೀ.
ಅದೇನದು?
ಇದು ಮನೆ ರೀ. ಇದು ರೀ ಹೂವು ರೀ. ಆಟೋ ರೀ.
ಅವು ಯಾಕೆ ಸೇರಲ್ಲ?
ಇದು ಅವು ಓಡಿಸ್ತಾರ, ಇದು ಆಟೋ ಓಡಿಸ್ತಾರ್ರಿ, ಇದು ಹೂವು ತಲೆಗೆ.
ಅಷ್ಟು ಒಂದೇ ಸೇಮವ, ಬೇರೆ ಬೇರೆ?
ಇದು ಸೇಮ ರೀ.
ಇವೆಲ್ಲ ಎದಕ್ಕೆ ಬರ್ತಾವು?
ಅಡಿಗೆ ರೀ.
ಅಡುಗೆ ಮಾಡಕ್ಕೆ ಬರ್ತಾವಲ್ಲ?
ಹ್ಞೂ ರೀ.
ನಿಮ್ಮ ಮನ್ಯಾಗ ಮಾಡಿರಿ ಅಡುಗೆ?
ಹ್ಞೂ ರೀ, ಸೌತೆಕಾಯಿ.
ಸೌತೆಕಾಯಿ ಇವತ್ತು ಏನು ಮಾಡ್ರಿ ಹೇಳ್ರಿ ಇವತ್ತು?
ಇವತ್ತು ರೀ ಪುಂಡಿ ಪಲ್ಯ.
ಪುಂಡಿ ಪಲ್ಯ. ಪುಂಡಿ ಪಲ್ಯನೂ ಅಡುಗೆ ಮಾಡೋ ವಸ್ತುನಲ್ಲ ಅದನ್ನು. ಇಲ್ಲಿ ಇದ್ರಾಗ ಸೌತೆಕಾಯಿ, ಟಮಾಟಿ, ಹೂಕೋಸು, ಆಲೂಗಡ್ಡೆ ಇಷ್ಟು ಅಡುಗೆ ಮಾಡೋಕ್ಕೂ. ಅವು ಆಟೋ ರಿಕ್ಷಾ, ಮನೆ ಮತ್ತು ಇನ್ನೊಂದು ಹೂವು, ಅವು ಇದ್ರಾಗ ಸೇರಂಗಿಲ್ಲಲ್ಲ?
ಹ್ಞೂ ರೀ.
ಅಂದ್ರೆ ಅವು ಏನು ಗುಂಪಿಗೆ ಸೇರದ ವಸ್ತುಗಳು. ಏನು ಹೇಳ್ರಿ?
ಗುಂಪಿಗೆ ಸೇರುವ ವಸ್ತುಗಳು.
ಹಾಂ.